ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಜ್ಞಾನವು ಎರಡು ಅಲಗಿನ ಶಸ್ತ್ರವಾಗಿರುತ್ತದೆ. ಯಾರು ಲೋಕ ಕಲ್ಯಾಣದ ತಳಮಳದಿಂದ ಗ್ರಂಥ ಬರೆಯುತ್ತಾರೋ ಅವರೇ ನಿಜವಾದ ಗ್ರಂಥಕಾರರು. ಓದಿದ್ದನ್ನು ಆಚರಣೆಯಲ್ಲೇ ತಂದು ಜನರಿಗೆ ಹೇಳುವವನೇ ನಿಜವಾದ ವಕ್ತ ಆಗಿರುತ್ತಾನೆ. ಹಾಗೂ ಕೇಳಿದ್ದನ್ನು ಆಚರಣೆಯಲ್ಲಿ ತರುವವನೇ ನಿಜವಾದ ಶ್ರೋತ ಹಾಗೂ ಸಾಧಕನಾಗಿರುತ್ತಾನೆ. ಇತ್ತೀಚೆಗೆ ಜ್ಞಾನ ಪ್ರಸಾರದ ಅನೇಕ ಸಾಧನಗಳು ಉಪಲಬ್ಧವಾಗಿರುತ್ತವೆ. ಆದ್ದರಿಂದ ಬೇಡವಾದ ಜ್ಞಾನದ ವಿಸ್ತಾರ ಕೂಡ ಅತ್ಯಂತ ವೇಗವಾಗಿ ಆಗುತ್ತದೆ. ಜ್ಞಾನವು ಒಂದು ಪ್ರಕಾರದಿಂದ ಎರಡು ಅಲಗಿನ ಶಸ್ತ್ರವಾಗಿರುತ್ತದೆ. ಯಾವುದೇ ಜ್ಞಾನದ ಉಚಿತ ಅನುಚಿತ ಉಪಯೋಗವು ಅದನ್ನು ಮಾಡಿಕೊಳ್ಳುವವನ ಮೇಲೆ ಅವಲಂಬಿಸಿರುತ್ತದೆ. ಜ್ಞಾನವು ಮೂಲದಲ್ಲಿ ಪವಿತ್ರವಾಗಿರುತ್ತದೆ. ಯಾವ ಜ್ಞಾನವು ನೀತಿ ಹಾಗೂ ಧರ್ಮಗಳ ತಳಹದಿಯ ಮೇಲೆ ನಿಂತಿರುತ್ತದೆಯೋ ಅದು ವಿಶೇಷ ಪ್ರಭಾವಶಾಲಿ ಆಗಿರುತ್ತದೆ. ಎಲ್ಲರಲ್ಲಿ ಅನ್ಯೋನ್ಯ ಪ್ರೇಮ ಬೆಳೆಯಬೇಕು ಹಾಗೂ ಎಲ್ಲರೂ ಏಕತ್ರಿತರಾಗಬೇಕೆಂಬ ಜ್ಞಾನವಿರಬೇಕು. ಶ್ರೀಮಂತ, ಬಡವ, ಶಿಕ್ಷಿತ, ಅಶಿಕ್ಷಿತ, ದೊಡ್ಡವ, ಸಣ್ಣವ, ಸ್ತ್ರೀ, ಪುರುಷ ಇವರೆಲ್ಲರಲ್ಲಿಯೂ ಅನ್ಯೋನ್ಯ ಪ್ರೇಮ ಹಾಗೂ ಆದರ ಹಾಗೂ ಆತ್ಮೀಯತೆ ಬೆಳೆಯುವಂತೆ ಜ್ಞಾನ ವ್ಯಕ್ತವಾಗಬೇಕು. ದ್ವೇಷ ಮತ್ಸರ ಬೆಳೆಸುವ ನೀತಿ ಧರ್ಮಗಳಿಂದ ದೂರ ಒಯ್ಯುವ ಜ್ಞಾನ ಪುಸ್ತಕದಲ್ಲಿಯೂ ಇರಬಾರದು. ವಿದ್ವಾನ್ ಶಾಸ್ತ್ರಜ್ಞರು ಹೊಸ ಹೊಸ ಶೋಧ ಮಾಡಿ ಜಗತ್ತನ್ನು ಸ್ವಾರ್ಥಿ ಹಾಗೂ ಲೋಭಿ ಮಾಡುತ್ತಿರುತ್ತಾರೆ ಹಾಗೂ ಇದರಿಂದ ಸರ್ವನಾಶವಾಗುತ್ತದೆ. ಯಾವ ಜ್ಞಾನವು ಸಮಾಧಾನ ಕೊಡುವುದಿಲ್ಲವೋ ಅದು ನಿಜವಾದ ಜ್ಞಾನವಲ್ಲ. ಯಾವುದರಿಂದ ಜಗತ್ತಿನ ನಿಜವಾದ ಸ್ವರೂಪ ತಿಳಿಯುತ್ತದೆಯೋ ಅದೇ ನಿಜವಾದ ಜ್ಞಾನವಾಗಿರುತ್ತದೆ. ದೇಹ ಸಂಬಂಧಿ ಜ್ಞಾನವು ವ್ಯಾವಹಾರಿಕ ಜ್ಞಾನವಾಗಿರುತ್ತದೆ. ವಸ್ತುವು ಹೇಗೆ ಇರುತ್ತದೆಯೋ ಹಾಗೆ ತಿಳಿದುಕೊಳ್ಳುವುದು ತತ್ವಜ್ಞಾನ. ನಾನು ದೇಹವನ್ನು ನನ್ನದು ಎನ್ನುತ್ತೇನೆ, ಅಂದರೆ ನಾನು ದೇಹವಲ್ಲ, ನನ್ನ ಅದೇನಿದ್ದರೂ ನನ್ನ ಮನೆ ಅನ್ನುವುದರಿಂದ ನಾನು ಮನೆಗಿಂತಲೂ ಬೇರೆಯಾದೆನು.
ಜಡತ್ವ ಎಂದರೇನು? ದೇಹದಲ್ಲಿ ಮಮತ್ವ ಭಾವನೆಯೇ ಜಡತ್ವ ಭಾವನೆಯಾಗಿರುತ್ತದೆ. ಯಾರಿಗೆ ಪದಾರ್ಥದ ಯಥಾರ್ಥ ಜ್ಞಾನವಾಗಿರುತ್ತದೆಯೋ ಅವನೇ ಜಾಣನು. ವ್ಯವಹಾರದ ರಹಸ್ಯ ತಿಳಿದವನು ಪ್ರಾಪಂಚಿಕನು, ಜಗತ್ತಿನ ರಹಸ್ಯ ತಿಳಿದವನು ತತ್ವಜ್ಞಾನಿ. ಸೂಕ್ಷ್ಮದ ಜ್ಞಾನವಾಗುವುದರಲ್ಲಿಯೇ ಸುಖವಿರುತ್ತದೆ. ಆತ್ಮನು ಸಮುದ್ರದಂತಿರುತ್ತಾನೆ, ಜೀವವು ಅದರಲ್ಲಿ ಒಂದು ಸಣ್ಣ ಹನಿಯಂತಿರುತ್ತದೆ. ಅದರ ಸರಿಯಾದ ಜ್ಞಾನವಾಗಿ ಆತ್ಮನೊಂದಿಗೆ ಸಮರಸವಾಗುವುದೇ ನಿಜವಾದ ತತ್ವಜ್ಞಾನವಾಗಿರುತ್ತದೆ. ಬ್ರಹ್ಮ ಸತ್ಯಂ ಜಗನ್ಮಿಥ್ಯ ಎಂಬ ಜ್ಞಾನದ ವಿಚಾರಗಳು ತಿಳಿದುಕೊಳ್ಳಲು ಕಠಿಣವಾಗಿದ್ದರೂ ಅಭ್ಯಾಸದಿಂದ ದೀರ್ಘಕಾಲ ನಂತರ ತಿಳಿಯುತ್ತವೆ. ಆದರೆ ಅದರಿಂದ ನಾಮದ ಮಹತ್ವ ತಿಳಿಯಲಾರದು. ಅದು ಕೇವಲ ಸಂತ ಕೃಪೆಯಿಂದಲೇ ತಿಳಿಯುತ್ತದೆ. ನಾಮದ ಮೇಲೆ ವಿಶ್ವಾಸ ಉಂಟಾಗುವುದು ಮಹಾಭಾಗ್ಯದ ಲಕ್ಷಣವಾಗಿರುತ್ತದೆ. ನಾವು ಬುದ್ಧಿಭೇದದಿಂದ ಸಾವಧಾನರಾಗಿರಬೇಕು ಹಾಗೂ ದೂರವಿರಬೇಕು. ಸಂತ ವಚನದ ಮೇಲೆ ವಿಶ್ವಾಸವಿಟ್ಟು ಅಖಂಡ ನಾಮ ತೆಗೆದುಕೊಳ್ಳಬೇಕು. ಅದರಿಂದಲೇ ಸಮಾಧಾನ ಲಭಿಸುತ್ತದೆ. ಯಾವ ಗ್ರಂಥ ಶ್ರವಣದಿಂದ ಭಗವಂತನ ವಿಷಯದಲ್ಲಿ ಪ್ರೇಮ ನಿರ್ಮಾಣವಾಗುತ್ತದೆ ಹಾಗೂ ಯಾವುದರ ಸಂಬಂಧದಿಂದ ವಿರಕ್ತಿ ಉಂಟಾಗುತ್ತದೆ. ಅನೀತಿಯ ವರ್ತನೆ ಬಿಟ್ಟು ನೀತಿ ಮಾರ್ಗ, ಧರ್ಮ ಮಾರ್ಗಗಳ ಅವಲಂಬನ ಮಾಡಬೇಕೆನಿಸುತ್ತದೆ. ಅದು ಸದ್ಗ್ರಂಥವಾಗಿರುತ್ತದೆ. ಉದಾಹರಣೆಗೆ ಜ್ಞಾನೇಶ್ವರಿ, ದಾಸಬೋಧ, ನಾಥ ಭಾಗವತ ಮುಂತಾದವುಗಳಿಂದ ಈ ಗ್ರಂಥಗಳನ್ನು ಯಾವಾಗಲೂ ಓದಿ ಅವುಗಳನ್ನು ಮನನ ಮಾಡುವುದು ಅತ್ಯಂತ ಅವಶ್ಯವಿರುತ್ತದೆ. ಅದರಿಂದ ಈಶ್ವರ ಪ್ರೇಮ ನಿರ್ಮಾಣವಾಗುತ್ತದೆ. ಅತ್ಯಂತ ಕಠಿಣ ಪ್ರಮೇಯಗಳುಳ್ಳ ಗ್ರಂಥಗಳನ್ನು ಓದಬೇಕು. ಆದರೆ ಕೊನೆಗೆ ಅತ್ಯಂತ ಸುಲಭವಾದ ನಾಮವನ್ನೇ ತೆಗೆದುಕೊಳ್ಳಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.